ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ vlog ಶುರು ಮಾಡತ್ತೇನೆ ರೀ. ಇವತ್ತಿನ vlog, ಇವತ್ತಿನ ರೂಟೀನ ಹೆಂಗಿರ್ತದೆ ಅಂತ ನೋಡೋಣ ಬರ್ರಿ. ಇದು ನಮ್ಮ ಚಾರು ಬರ್ತ್ಡೇ ಪ್ರಿಪ್ರೇಷನ್ ರೀ. ಒಂದಿಷ್ಟು ಸೀರೆ ತೊಗೊಂಬಂದೇನಿ ರೀ ನಾನು, ಒಂದು ಎರಡು ಮೂರು ಡಜನ. ಅಂದ್ರೆ ಹಿಂಗೆ ಬಂದು ಪೌಣ್ಯಾರಿಗೆ ಅದು ಮಾಡಕ್ಕೆ ಬೇಕಾಗ್ತಾವಂತಂದು ಒಂದು ಥರದ ಅದಾವೆ ರೀ ಅವು. ಕಲರ್ ಅಷ್ಟೇ ಚೇಂಜ್ ಅದಾವೆ ರೀ. ಆದ್ರೆ ಎಲ್ಲ ಒಂದೇ ಥರನ ಅದಾವೆ ರೀ. ಅದ್ರೊಳಗೆ ಒಂದು ಎಂಟು ಪೀಸ್ ಡಿಸೈನ್ ಬೇರೆ ಬಂದಾವೆ ರೀ. ಬಿಟ್ರೆ ಎಲ್ಲ ಡಿಸೈನು ಸೇಮ್ ಅದಾವೆ ರೀ. ಹಂಗದಾವೆ ನೋಡಿರಿ ಸೀರೆ. ಇಲ್ಲಿ ನಾ ತೋರ್ಸಾಕ್ತೀನಿ ನೋಡಿರಿ ಹೆಂಗದಾವೆ ರೀ. ಭಾಳ ಕ್ವಾಲಿಟಿನೂ ಇಲ್ಲ ರೀ, ಭಾಳ ಸಾದಾನೂ ಇಲ್ಲ, ಒಂದು ರಾಸ್ ಅದಾವೆ ರೀ. ಹಾಗೆಲ್ಲ ಚಲೋ ಸಿಕ್ಕಾವ್ರಿ ಸೀರೆ. ಆ ಸೀರೆ ನಾ ಇಲ್ಲಿ ಟೊಪ್ಪಿಗೆ, ಟವಲ, ಆಮೇಲೆ ಜಂಪರ್ ಪೀಸ್ ಅದು ಜೋಡಿಸಿಡಾತೇನೆ ರೀ. ಟವಲ್ ಒಂದಿಷ್ಟು ಅಲ್ಲೇ ತೊಗೊಂಬಂದೀನಿ ರೀ ನಾ ಅರ್ಬಿ ಅಂಗಡ್ಯಾಗನ. ಅವನ್ನ ಒಂದಿಷ್ಟು ತೊಗೊಂಡೆ ನೋಡಿರಿ. ಅಷ್ಟದ ಹಂಗದಾವ್ರಿ ಅವು ಟವಲ. ಅವು ಸಿಂಗಲ್ ಪೀಸ ಇರ್ತಾವೆ, ಉಚ್ಚಿದ್ವನ ಮಡ್ಚಿದ್ದು ಇರಂಗಿಲ್ಲ. ಹಾಗಾಗಿ ಪ್ರತಿಯೊಂದು ಮಡ್ಚಿ ಮಡ್ಚಿನ ಇಟ್ಕೊಳಕತ್ತಿದ್ದೀನಿ ರೀ ನಾ. ಟೊಪ್ಪಿಗೆ, ಟವಲ, ಒಂದೊಂದು ಜಂಪರ್ ಪೀಸ ಸೇರಿಸಿ ಅದ್ರ ಜೋಡಿ ಆ ಪಾಕೆಟ್ ಒಳಗನ ಸೇರಿಸಿ ಇಟ್ಬಿಡತ್ತೀನಿ ರೀ. ಹಿಂಗಾದ್ರೆ ಸುಮ್ಮ ಬಂದವ್ರಿಗೆ ಪಟ್ನೆ ಕೈಯಾಗ ಕುಂಕುಮ ಹಚ್ಚಿ ಕೊಡಕ್ಕೆ ಅನುಕೂಲ ಆಗಿಬಿಡ್ತಾವೆ ರೀ. ಎಲ್ಲ ಅಡ್ವಾನ್ಸನ ರೆಡಿ ಮಾಡಿ ಇಟ್ಕೊಂಡ್ರೆ. ಇಲ್ಲಾಂದ್ರೆ ಮತ್ತೆ ಅವಾಗ ಜೋಡ್ಸ್ಕೊತ ಕುಂದ್ರಬೇಕಾಕತ್ರಿ. ಗದ್ದಲ್ದಾಗ ಆಗೋದಿಲ್ಲ ಅಂದು ಈಗ ಜೋಡ್ಸಾಕತ್ತೀನಿ ರೀ ಅವನ್ನ. ಬರ್ತಡೇ ಒಂದು ಸ್ವಲ್ಪ ದೊಡ್ಡದಾಗ ಮಾಡೋ ಪ್ಲ್ಯಾನ್ ಐತ್ರಿ. ಹಿಂಗಾಗಿ ಹಿಂಗೆ ಸೀರೆ ಅದು ತೊಗೊಂಬಂದೀವಿ ರೀ. ಮತ್ತು ಇನ್ನೇನು ಭಾಳ ದಿವ್ಸ ಇಲ್ಲ ರೀ, ಇನ್ನೊಂದು ಐದಾರು ದಿವ್ಸ ಇಷ್ಟೇ ಐತ್ರಿ ಇನ್ನು ಬರ್ತಡೇ. ಬರ್ತಡೇ vlog ಅದು ಮಸ್ತ್ ಬರ್ತಾವೆ ರೀ. ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹೊಸ್ದಾಗಿ ನೋಡ್ರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ನಾವು ಒಂದು ಸ್ವಲ್ಪ ಸ್ವಾಮಿಗಳ್ನ ಅದು ಕರೆಸಿ ಪ್ರವಚನ ಅದು ಮಾಡಿಸಿ ಅವ್ರ ಕೈಲಿ ಕೇಕ್ ಅದು ಕಟ್ ಮಾಡಿಸ್ಬೇಕು ಅನ್ನೋ ಪ್ಲ್ಯಾನ್ ಐತ್ರಿ. ಹೀಗಾಗಿ ನಿಮಗೆ ನಾ ಶೇರ್ ಮಾಡ್ಕೋತೀನಿ ರೀ ನಿಮ್ಮ ಜೊತೆ. ಈ ಸದ್ದ ಬ್ಯಾನರ ಫೋಟೋ ಮಾಡಿಸೀವಿ ರೀ ನಾವೀಗ, ಅದನ್ನು ಶೇರ್ ಮಾಡ್ತೀನಿ ರೀ. ನೋಡುವಂತ್ರಿ. ನಾ ಟೊಪ್ಪಿಗೆನೂ ತೊಗೊಂಬಂದೀನಿ ರೀ ಅಂಗಡ್ಯಾಗ, ಆಮ್ಯಾಗ ಟವಲು ತೊಗೊಂಬಂದೀನಿ ರೀ. ಬ್ಲೌಸ್ ಪೀಸ್ ಅನ್ಕ ಮನ್ಯಾಗ ಇದ್ದು ರೀ, ಹಿಂಗಾಗಿ ತೊಗೊಂಬಂದಿದ್ದಿಲ್ಲ ರೀ. ಅವು ಒಂದು ಐದಾರು ಕಡಿಮೆ ಬಿದ್ದವು ಅನಿಸ್ತದೆ ರೀ. ಬ್ಲೌಸ್ ಪೀಸ ಕಡಿಮೆ ಬಿದ್ದವು ರೀ. ಹಿಂಗಾಗಿ ಮತ್ತು ತರಿಸಿ ಹಾಕಿಟ್ರೆ ಆತು ಬಿಡತ್ತಂದು ಟವಲ ಆಮ್ಯಾಗ ಟೊಪ್ಪಿಗೆ ಅಷ್ಟೇ ಹಾಕಿ ಹಾಕಿಟ್ಟೀನಿ ರೀ ಅವಕ್ಕೆ. ಅಂದ್ರೆ ಅವಾಗನ ಹಾಕ್ಬೇಕಂದ್ರೆ ಮತ್ತೆ ಹೊಳ್ಳಿ ತರೋದದು ಮರ್ತ್ನಿ ಅಂದ್ರೆ ಲೇಟ್ ಆಕೈತೆ ಗಪ್ ಅಂದ್ಕೊಂಡು ಇದ್ದಿದ್ದು ಅಷ್ಟಾರು ಹಾಕಿಡ್ಬೇಕಪ್ಪ ಅಂದು ಬ್ಲೌಸ್ ಪೀಸ್ ಬಿಟ್ಟು ಟೊಪ್ಪಿಗೆ ಟವಲ ಅಷ್ಟನ್ನು ಹಾಕಿ ಹಾಕಿಟ್ಟೀನಿ ರೀ. ಹಿಂಗೆ ನಮ್ಮ ಕಡೆ ಅದು, ನಮ್ಮ ಕಡೆ ಅಂತಲ್ಲ ರೀ, ಎಲ್ಲಿ ಆದ್ರೂ ಇರ್ತೈತೆ ರೀ ಅದು. ಒಬ್ಬೊಬ್ರಿಗೇನ ಅನ್ಕ ಕೊಡಕ್ಕೆ ಬರಂಗಿಲ್ಲ ರೀ. ಮಾಡ್ರೆ ಜೋಡಿ ಐರಿ ಗಂಡ ಹೆಂಡ್ತಿ ಮಾಡ್ಬೇಕು ರೀ. ಒಂದು ಪದ್ಧತಿ ರೀ ಅದು. ಹಿಂಗಾಗಿ ಹಿಂಗೆ ಪ್ಯಾಂಟ್ ಪೀಸ್ ಅಂಗಿದ ಅರ್ವಿ ಆಗಲಿ ಅಥವಾ ದೋತ್ರ ಅಂಗಿದ ಅರ್ವಿ ಆಗಲಿ ತರೋಷ್ಟು ತನಕ ಆಗೋದಿಲ್ಲ ರೀ ನಮಗೂ. ಆದಷ್ಟು ಅಷ್ಟು ಸುಮ್ಮ ಟೊಪ್ಪಿಗೆ ಟವಲ ಜೋಡಿಸ್ಬಿಟ್ಟೇನಿ ರೀ ನಾ ಅದ್ರ ಕೂಡ.
ಅಲ್ಲಿ ಹಂಗದ ನೋಡ್ರಿ ಟವಲ್ ಟಾಗಿ. ಅವ ನಾಲ್ಕು ಐದು ಸೇರಿಸಿ ಸೇರಿಸಿ ಹಂಗೆ ಮಡಿಸ್ಕೊಟ್ಟಾರೆ ಒಂದೊಂದು ಅಂಥವು. ಅವು ಸಾರಿ ಎಷ್ಟು ತೊಗೊಂಡಾನೆ ಅಷ್ಟು ತೊಗೊಂಡಾನ ರೀ ಟವಲ. ಆಮ್ಯಾಗ ಟೊಪ್ಪಿಗೆನೂ ಹೆಚ್ಚು ತೊಗೊಂಡೇನಿ ರೀ ನಾ. ಆದ್ರೆ ಏನು ರೀ, ಬ್ಲೌಸ್ ಪೀಸ್ ಅಷ್ಟು ಕಡಿಮೆ ಬೀಳ್ತಾವೆ ಗೊತ್ತಾಗಲಿಲ್ಲ ರೀ. ಮನ್ಯಾಗ ಅದಾವೆ ಬಿಡು ಅಂದ್ಕೊಂಡು ಬಿಟ್ಟು ಬಂದ್ರಿ. ಅಂಗಡಿಗೆ ಹೋದಾಗ ನಮ್ಮ ಚಾರು ಒಬ್ಬಾಕಿ ಹೊರಗೆ ಹೋಗಿ ಕೆತ್ವಿ ನಡ್ಸಿಟ್ರಾಕಿ ಸಿಂಟ್ಯಾಕ್ಸ್ ಚಾಲು ಮಾಡ್ಕೊಂಡು ನಿಂದಿರ್ತಾಳೆ ಅಲ್ಲಿ ನೀರಿಂದು ರೀ. ಹಂಗಾಗಿ ತಂದು ಬಿಟ್ರಿ ಆಕಿ ನಮ್ಮ ಕಡೆ. ಇಷ್ಟಾಗ್ಯಾವ ನೋಡ್ರಿ, ಎಲ್ಲ ಜೋಡಿಸಿಟ್ಕೊಂಡೇನಿ ರೀ ನಾ ಸೀರೆ. ಹಿಂಗಾಗ್ಯಾವ ನೋಡ್ರಿ. ಅವನ್ನ ಎರಡು ಕ್ಯಾರಿ ಬ್ಯಾಗ್ನಾಗ ತುಂಬಿ ಇಟ್ಕೊಂಡಿವ್ರಿ ಸೀರೆ. ಹಿಂಗಾಗ್ಯಾವ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಇಲ್ಲಿ ಚಾರುಗ ಒಂದಿಷ್ಟು ಬೆಳ್ಳಿ ಸಾಮಾನು ತಂದೇವು ನೋಡ್ರಿ ನಾವು. ಅವು ಅದು ಚೈನ್ ರೀ ಆಕೆಗೆ. ಮುಂದೆ ಪದಕ್ಕೆ ಲಕ್ಷ್ಮಿ ಐತ್ರಿ, ಲಾಕೆಟ್ ಅದಾರ ಅದು. ಲಕ್ಷ್ಮಿ ಮಾಟ್ ಐತ್ರಿ ಅದು. ಗಣಪತಿದ ಬ್ಯಾಡ ಅಂದ್ರೆ ನಮ್ಮ ತಂಗಿ ಇದು ಚಂದ ಐತಿ, ಇದು ಇರಲಿ ಅಂದ್ರಿ. ಹಿಂಗಾಗಿ ಇದನ್ನ ತೊಗೊಂಡೇವ್ರಿ. ಆಮ್ಯಾಗ ಒಂದು ಎರಡು ಸೆಟ್ ಬಳಿ ತೊಗೊಂಡೇವ್ರಿ ಆಕೆಗೆ. ಇವನ್ನ ನಾ ಸೆಲೆಕ್ಟ್ ಮಾಡೀನಿ ರೀ ಅವನ್ನ. ಒಂಥರ ದೀಪ ಅದಾವ್ರಿ, ಚಂದವು. ಇವನ್ನ ಮಾಡೀನಿ ರೀ. ಆಮ್ಯಾಗ ಅಲ್ಲಿ ಅದಲ್ಲ ರೀ ಕೆಳಗೆ, ಅವ ಅದ್ರ ಮ್ಯಾಗ ಆನೆ ಐತ್ರಿ. ಅಲ್ಲಿ ಐತಿ ನೋಡ್ರಿ, ಆನೆ ಮಾರ್ಟ್ ಐತಿ. ಅದನ್ನು ಚಾರುನ ಆರ್ಸ್ಯಾರ ಅವನ್ನೆಲ್ಲ ಅವ್ರು ಕೊಟ್ಟ ಟೈಮ್ದಾಗ, ತೋರ್ಸಾಕ ಕೊಟ್ಟಿದ್ದ ಟೈಮ್ದಾಗ ಅವ್ನು ತಗೊಂಡಿದ್ದಳ್ರಿ ಆಕಿ. ಆಕಿನ ತೊಗೊಂಡಾಳ ಗಪ್ಪ ಅನ್ಕೊಂಡು ನಾವು ಆಕಿದು ಹಿಡ್ದಾಳು, ಇದು ಗಪ್ಪ ಅನ್ಕೊಂಡು ನಾ ತೊಗೊಂಡೇವ್ರಿ ಅದನ್ನ ಸೆಟ್ಟ. ಇದು ನೋಡ್ರಿ ಬರ್ತಡೇಗೆ ಮಾಡಿಸಿದ್ದ ಬ್ಯಾನರ್ ಫೋಟೋ. ಹಿಂಗಾಗೈತ್ರಿ ಅದು.